ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶಾಸಕರ ಭರವಸೆಯ ನಂತರ ಧರಣಿಯನ್ನು ಹಿಂಪಡೆದಂತ ಕುತ್ಬುದ್ದೀನ್ ಖಾಜಿ. ಬೆಳಗಾವಿ ಜಿಲ್ಲೆ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಆಗಬೇಕೆಂದು ಆಗ್ರಹಿಸಿ ಸವದತ್ತಿ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಸೇರಿಕೊಂಡು ಡಿಸೆಂಬರ್ ಹದಿನಾರರಂದು ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಆದಂಥ ಪಾದಯಾತ್ರೆಯನ್ನು ನಡೆಸಿ ತಹಶೀಲ್ದಾರ್ ಅವರ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿದರು. ಅದರಂತೆ ಸವದತ್ತಿ ಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಕುತ್ಬುದ್ದೀನ್ ಖಾಜಿ ಅವರ ಅರೆನಗ್ನ ಧರಣಿ ಸತ್ಯಾಗ್ರಹ ಕೂಡವನ್ನು ಆರಂಭಿಸಿದರು. ಸವದತ್ತಿಯ ಶಾಸಕರಾದಂಥ ವಿಶ್ವಾಸ ವೇದ್ಯರವರು ಧರಣಿ ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿ ಮಾತನಾಡಿ, ಸವದತ್ತಿ ಪಟ್ಟಣದ ಅಭಿವೃದ್ಧಿಗಾಗಿ ರೈಲ್ವೆ ಮಾರ್ಗ ಅವಶ್ಯಕವಾಗಿದೆ. ಸವದತ್ತಿ ಶ್ರೀ ಯಲ್ಲಮ್ಮ ದೇವಿಯ ದರ್ಶನಕ್ಕೆ ವರ್ಷದಲ್ಲಿ ಕೋಟಿಗೂ ಅಧಿಕ ಜನ ಭಕ್ತರು ಬರುತ್ತಾರೆ. ರೈಲು ಮಾರ್ಗ ನಿರ್ಮಾಣಗೊಂಡರೆ ಬಡವರಿಗೆ ತುಂಬಾ ಅನುಕೂಲಕರವಾಗುತ್ತದೆ. ಸತತವಾಗಿ ಐದು ದಿನಗಳಿಂದ ಧರಣಿಯನ್ನು ನಡೆಸಿ ಸಾರ್ವಜನಿಕರಲ್ಲಿ ರೈಲು ಹೋರಾಟದ ಕುರಿತು ಜಾಗೃತಿಯನ್ನು ಮೂಡಿಸಿರುವಂಥ ಕುತ್ಬುದ್ದೀನ್ ಖಾಜಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು. ಇದಕ್ಕಾಗಿ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಾನು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಡವನ್ನು ತಂದು ಆದಷ್ಟು ಬೇಗ ಈ ಯೋಜನೆಯು ಕಾರ್ಯರೂಪಕ್ಕೆ ಬರಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ಅದರ ಜೊತೆಗೆ ಕುತ್ಬುದ್ದೀನ್ ಖಾಜಿ ಅವರು ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯಬೇಕೆಂದು ಕೋರಿಕೊಂಡರು. ಮಾನ್ಯ ಶಾಸಕರಾದಂಥ ವಿಶ್ವಾಸ ವೇದೆಯವರು ನೀಡಿದ ಭರವಸೆ ಮತ್ತು ಮನವಿಯ ಮೇರೆಗೆ ಕುತ್ಬುದ್ದೀನ್ ಖಾಜಿ ಅವರು ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡೆದು ನಂತರ ಮಾತನಾಡಿ, ಸವದತ್ತಿ ಶಾಸಕರಾದ ವಿಶ್ವಾಸ ವೇದ್ಯರವರು ಇವತ್ತು ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಸ್ವತಃ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭೇಟಿಯಾಗಿ ಆದಷ್ಟು ಬೇಗ ಈ ರೈಲು ಯೋಜನೆ ಕಾರ್ಯರೂಪಕ್ಕೆ ತರುವ ಭರವಸೆಯನ್ನು ನಮಗೆ ನೀಡಿದ್ದಾರೆ. ಆದ ಕಾರಣ ತಾತ್ಕಾಲಿಕವಾಗಿ ನಾವು ಈ ನಮ್ಮ ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯುತ್ತಿದ್ದೇವೆ. ಒಂದು ವೇಳೆ ಶಾಸಕರು ಕೊಟ್ಟ ಮಾತನ್ನು ತಪ್ಪಿದರೆ ನಾವು ಮತ್ತೆ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸವದತ್ತಿ ತಾಲೂಕು ರೈಲು ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು, ರಾಮದುರ್ಗ ತಾಲೂಕು ರೈಲು ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಹಾಗೂ ಸಾರ್ವಜನಿಕರು ಕೂಡ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ವಿಶ್ವಾಸಣ್ಣ ವೈದ್ಯವರೇ ಹಾಗೂ ಹಿರಿಯರಾದ ವಿರೂಪಣ್ಣ ಮಾಮನಿಯವರೇ, ಈ ಒಂದು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಸವದತ್ತಿಯ ಅಧ್ಯಕ್ಷರಾದ ಶಂಕರಗೌಡ ಪಾಟೀಲ್ ಅವರೇ, ಇನ್ನುಳಿದ ಎಲ್ಲ ಗಣ್ಯ ಮಾನ್ಯ ಅತಿಥಿಗಳೇ, ಪತ್ರಿಕಾ ಪ್ರತಿನಿಧಿಗಳೇ, ಈ ಹೋರಾಟಕ್ಕೆ ಸಂಪೂರ್ಣ ಪ್ರೇರಣಾ ನೀಡಿ ನಿಮ್ಮೆಲ್ಲರಲ್ಲಿಯೂ ಕೂಡ ಅರಿವು ಮೂಡಿಸಲಿಕ್ಕೆ ಬಂದಿರುವ ಕುತುಬುದ್ದೀನ್ ಖಾಜಿ ಅವರೇ ಹಾಗೂ ರಾಮದುರ್ಗದಿಂದ ಆಗಮಿಸಿರುವ ಎಲ್ಲ ಹೋರಾಟ ಸಮಿತಿಯ ಪದಾಧಿಕಾರಿಗಳೇ, ಇದುವರೆಗೆ ನೀವೆಲ್ಲ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶವನ್ನ ಕುರಿತು ಎಲ್ಲ ವಿಚಾರಗಳನ್ನ ಕೇಳಿದಿರಿ. ಸಂಪೂರ್ಣವಾಗಿ ಅದರ ಮಾಹಿತಿಯನ್ನ ಅದನ್ನ ಸಂಬಂಧಪಟ್ಟವರು ಎಲ್ಲರೂ ಕೂಡ ನಿಮ್ಗೆ ತಿಳಿಪಡಿಸಿದ್ದಾರೆ. ಬಹುಶಃ ಇಡೀ ಸವದತ್ತಿ ಭಾಗದ ಜನರ ಒಂದು ಒಟ್ಟು ಅಪೇಕ್ಷೆ ಅಂದ್ರೆ ಸವದತ್ತಿಗೆ ರೈಲ್ವೆ ಯೋಜನೆ ಬರಲೇಬೇಕು ಅನ್ನೋದು ಇದು ಎಲ್ಲರ ಒಂದು ಅಪೇಕ್ಷೆ. ಇವತ್ತು ನಮ್ಮ ವಿಶ್ವಾಸ್ ವೈದ್ಯವರು ಶಾಸಕರಾಗಿ ಪ್ರಾರಂಭದ ಒಳಗ ಅವಾಗ ಎಲ್ಲ ಪ್ರ ಚುನಾವಣಾ ಪ್ರಚಾರದ ಒಳಗ ನೀವೆಲ್ಲ ಕೇಳಿರ್ಬೇಕು, ಸವದತ್ತಿ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ಕನಸು ಕಟ್ಕೊಂಡವರು ಅಂದ್ರೆ ನಮ್ಮ ವಿಶ್ವಾಸ್ ವೈದ್ಯವರು. ಆ ಏನೇನವರು ಮಾಡ್ಬೇಕಂತ ಯೋಜನೆ ಹಾಕೊಂಡಾರ, ಆ ಯೋಜನೆಗಳಲ್ಲಿ ಇದನ್ನು ಕೂಡ ಒಂದು ಅವರು ಮುಖ್ಯವಾಗಿ ಸೇರಿಸ್ಕೋಬೇಕು. ಈ ಯೋಜನೆನೂ ಕೂಡ ಆದಷ್ಟು ಬೇಗನೆ ಬರ್ಬೇಕು. ಯಾಕ ನಮ್ಮ ಅನುಭವದ ಪ್ರಕಾರ ಕಳೆದ ಎರಡು ಸಾವಿರದ ಎರಡರಿಂದ ರೈಲ್ವೆದೊಳಗೆ ನಾವು ಓಡಾಡ್ತಾ ಇದ್ದೇವೆ. ಕಾಶಿಗೆ ಹೋಗ್ತಿದ್ದೆ ನಾ ಮೊದಲ, ಹಾಗೇನೆ ಬಹಳ ಕಡೆ ಅಡ್ಡಾಡಿ ಬಂದಿದ್ದೇನೆ ಇಡೀ ದೇಶದೊಳಗೆ ಅಲ್ಲಲ್ಲೇ. ಈ ಕಳೆದ ಹತ್ತು ವರ್ಷದ ಅವಧಿ ಒಳಗೆ ಭಾರತೀಯ ರೈಲ್ವೆ ಅತ್ಯಂತ ಅಭಿವೃದ್ಧಿಯನ್ನು ಕಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬಹಳಷ್ಟು ಕಡೆ ಅಭಿವೃದ್ಧಿಗಳು ಹಾಕೊಂಡು ಬಂದವ. ಹಾಗೇನೆ ಆ ರಸ್ತೆ ಮಾರ್ಗ, ರಾಷ್ಟ್ರೀಯ ಹೆದ್ದಾರಿ, ರಸ್ತೆ ಮಾರ್ಗಗಳನ್ನು ಕೂಡ ನೋಡ್ಕೊಂಡು ಬಂದಿದ್ದಾವೆ. ಎಲ್ಲೆಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಹೋಗ್ಯಾವ ಅಲ್ಲಿ ಅಲ್ಲಿ ಬರುವಂತ ಹಳ್ಳಿಗಳು ಬಹಳ ಅಭಿವೃದ್ಧಿ ಆಗ್ಯಾವ. ಅಲ್ಲಿಗೆ ಭೂಮಿಗೆ ಬಹಳ.
ಅಣ್ಣ, ಈ ಕಡೆ ನೋಡ್ರಿ. ಬಿಡಿ ಬಿಡಿ, ತಳಗಿನ ಬಿಡಿ. ಹಾ, ಬಿಡಿ ಹಾಕ, ತಳಗಿನ ಬಿಡಿ ಹಾಕ್ರಿ.
ಕರ್ನಾಟಕ ಮಾತಾ ಕಿ! ರೈಲ್ವೆ ಹೋರಾಟಕ್ಕೆ, ಎಲ್ಲಮ್ಮ ದೇವಿಗೆ.